ಏನ್ಲೇ ಹೋದ್ರಾ ನಿನ್ನ ತಂಗಿನೂ ನಿನ್ನ ತಂಗಿ ಮಗಳುವೆ?
ಹೋಗಿಲ್ಲ ಕಣ್ರಿ ಮನ್ಗವ್ರೆ. ಅಯ್ಯೋ ಸುಮ್ನಿರು ಹೋಯ್ತಾರೆ, ಅದು ಯಾಕಂಗಡಿರಿ ನೀವು? ನೆನ್ನೆ ಬಂದವ್ರೆ, ಆಲೆ ಕಳ್ಸಕ್ಕೆ ನೋಡ್ತಿರಲ್ಲ. ಅವಳು ಅಪ್ರೂಪ್ ತಂಗ ಬಂದವಳೆ, ಸುಮ್ಕಿರಿ ಇರ್ಲಂತ ಹೊಸ ದಿವಸ. ಒಳ್ಳೆ ಚೆನ್ನಾಗಿ ಆಡ್ತೀರಿ ಬಿಡಿ ನೀವೇ.
ಏನು ಚೆನ್ನಾಗಾಡರು, ಏನು ಚೆನ್ನಾಗಾಡರು ಅಂತ ಎಷ್ಟು ಇಸ್ಕೊಂಡು ಇಸ್ಕೊಂಡು. ಓ ಸರಿ ಬಿಡು, ನಾಂಟ್ರು ಇವತ್ತು ಬರಬೇಕು, ನಾವು ಉಣ್ಕೋಬೇಕು, ನಾಳೆ ಎದ್ದೋಗ್ಬೇಕಪ್ಪ, ಅದು ಲಕ್ಷಣ. ಏನತ್ತಿದ್ರು ಹೋಯ್ತೀವಿ ಅಂದ್ರ?
ನಾನೇ ಕೇಳೋಣ ಓದಿರೋ ಇದ್ರೋ ಅಂತ ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ.
ಅದೆಲ್ಲ ಬೇಡ ಕಣವ, ನಿನ್ನ ತಂಗಿ ಬುದ್ಧಿ ಸರಿಲ್ಲ ನೋಡೆ. ನಾವು ಅವ್ಳು ನಿನ್ನ ತಂಗಿ ಬುದ್ಧಿ ಸರಿಲ್ಲ ಮೊದಲೇ. ಮೊದಲು ಕಳಿಸು. ಮನೇಲಿ ಏನು ಒಸಿ ಅಕ್ಕಿ ಖಾಲಿ ಅದ, ಒಸಿ ಹಸಿಟ್ಟು ಅಕ್ಕಿ ಸಾಮಾನು ಒಸಿಬೇಕಾ? ಇಬ್ಬರಾಳು ಹೆಚ್ಚಾಗಾದ್ರು ಅಂದರೆ ಎರಡು ಪಟ್ಟು ಜಾಸ್ತಿನೇ ಖರ್ಚು ಮಾಡ್ಬೇಕಾಯ್ತದ ಆಮೇಲೆ. ಅದೇ ಮನೆ ಬರಂದರು. ಓ ಸರಿ ಬಿಡು, ಏನೋ ನೆಂಟ್ರು ಬರಬೇಕು, ಒಂದು ದಿವಸ ಉಣ್ಕೋಬೇಕು, ಕರ್ದು ಹೋಗ್ಬೇಕು, ಅದು ಬಿಟ್ಟು ಇಲ್ಲೇ ಸಟ್ಲಾದಾರ.
ಈಗ ನಾನು ಏನಂತ ಹೇಳನೆ, ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೀರಿ ಬಿಡಿ. ಹೋಗಿ ಅಂತ ಬಾಯ್ಬಿಟ್ಟು ಹೇಳಕ್ಕದ, ಸುಮ್ಕಿರಿ. ಇನ್ನೊಂದು 4 ದಿವಸ ಇದ್ದಾರೇನೋ, ಸುಮ್ಕಿರ್ರಿ.
ಮನೆ ಉದ್ಧಾರ ಮಾಡ್ಬೇಕು ಅನ್ಕೊಂಡಿದ್ಯಾ? ಇನ್ನೂ 4 ದಿವಸವ ನೀನು ಸರಿಯಾಗಿ ಹೇಳ್ತಾ ಇದ್ದಿ ಬಿಡು. ಓ ಅಷ್ಟಕ್ಕೆ ಅಕ್ಕಿ ಎಷ್ಟಿರೋದವು, ಖಾರ ಪುಡಿ ಎಷ್ಟಿರೋದು, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಎಷ್ಟೆಷ್ಟಿರೋದು ಅಂತ ಗ್ಯಾಪ್ನಲ್ಲಿ ಇದ್ದದ್ದು ನಿನಗೆ. ಚೆನ್ನಾಗಿ ಹೇಳ್ತಾ ಇದ್ದಿ ಬಿಡು ನೀನುವೇ. ಕಳಿಸು ಮೊದಲು.
ಅಲ್ಲಕನ್ರಿ, ನಾನು ಬಾಯ್ಬಿಟ್ಟು ಹೋಗಿ ನೀವು ನಮ್ಮ ಮನೇಲಿ ಇರ್ಬೇಡಿ ಅಂತ ಹೇಳಕ್ಕದ, ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀರಿ ಬಿಡಿ ನೀವೇ.
ಏನು ಹೇಳೋರು, ಏನು ಹೇಳೋರು ಅಂತ ಓ ಹೇಳ್ತಾನೆ ಹಂಗೆ ಬಿಟ್ಟಿರ್ತಾರೆ. ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದಿ ಬಿಡು. ಇನ್ನು ಇಲ್ಲ ಇಲ್ಲ ಬಂದ್ಬಿಡು, ಬಿಟ್ಬಿಟ್ಟು ಒಂದು ಕಣ್ ತಿನ್ಕೊಂಡು ಕೂತ್ಕೊಳ್ಳಿ. ಅಲ್ಲ ಕಲೆ, ನಾನು ಹೇಳೋದೊಂದು, ನಿನ್ನ ತಂಗಿ ಮಗ್ಳು ಯಾಕೆ ಬೈದಳು? ಗಂಡುಳ್ ಗಾರ್ತಿ ಅವಳು ಮಗಿನೂ ಬಿಟ್ಬಿಟ್ಟು ಬಂದವಳ, ಏನು ಸಮಾಚಾರ? ಸರಿಯಾಗಿ ವಿಚಾರಿಸು, ಏನೋ ಕುತಂತ್ರ ಅದೇ ಇದ್ರೊಳಗೆ. ಇಲ್ಲಾಂದ್ರೆ ಗಂಡುಳ್ಗಾರ್ತಿ ಅವಳು ಮಗಿನೂ ಬಿಟ್ಬಿಟ್ಟು 3 ತಿಂಗಳು ಮಗಿನ ಬರ್ತಿದ್ಲ, ಹಾಲು ಆ ಕುಡಿಯೋ ಮಗಿನ ಬಿಟ್ಬಿಟ್ಟು ಏನು ಸಮಾಚಾರ ಅಂತ ಕೇಳು ಹೊಸಿಯ, ವಿಚಾರಿಸು ಸರಿಯಾಗಿ.
ಅಯ್ಯೋ ಏನಿಲ್ಲ ಕಣ್ರಿ, ಹಾಲು ಕುಡಿಯಕ್ಕಂತೆ ಮಗ ಹುಟ್ಟುತ್ತಾವಿಂದನವೇ ಹಾಲು ಬರ್ನಿ ಅಲ್ವಂತೆ, ಅದಕ್ಕೆ ಪೌಡ್ರ್ ಅಲ್ಲಂತೆ, ಅದಕ್ಕೆ ಯಾರು ಕುಡ್ಸ್ಕೊತಾರೆ ಅಂದ್ಬಿಟ್ಟು ಬಂದ್ಲಂತೆ.
ಅಲ್ಲ, 3 ತಿಂಗಳು ಮಗಿನ ಬಿಟ್ಬಿಟ್ಟು ಇವಳು ಊರು ಸುತ್ತ ನಿಂತವಳೆ ಅಂದರೆ ಅಲ್ಲಿಗೆ ಅರ್ಥ ಆಕಿವ ಎಷ್ಟು ಜವಾಬ್ದಾರಿ ಅದೇ ಅವಳಿಗೆ ಅಂತ. ಏನೋ ನನಗೆ ಅನುಮಾನ. ಮೊದಲು ಕೇಳಿ ನೋಡು, ವಿಚಾರಿಸು ಸರಿಯಾಗಿ.
ಅಯ್ಯೋ ಸುಮ್ನಿರಿ, ಯಾಕನ್ ಮನ ಪಟ್ಟಿರಿ? ಏನೋ ನಮ್ಮ ದೊಡ್ಡವನ ಮನೆ ಅನ್ಕ ಬಂದವಳೆ, ನಾಲ್ಕು ಸಿದ್ಬಿಟ್ಟು ಹೋಯ್ತಾಳೆ, ಅದಕ್ಕೆ ಯಾಕೆ ನಮ್ಗೆ ಏನು, ಸುಮ್ನಿರಿ ನೀವು.
ಸುಮ್ಮನೆ ಇರೋದಲ್ಲ ಕಲೆ. ಓ ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀಯೇ. ಅಲ್ಲ, ಯಾಕೆ ಓದಿದಳು ಅವಳು ಮುಗಿನ ಬಿಟ್ಬಿಟ್ಟು ಅಂತ ಅದ್ರ ಬಗ್ಗೆ ವಿಚಾರಿಸ್ಲೇ ನೀನು, ವಿಚಾರಿಸು. ಅವ್ರ ಊರವ್ರು ಅವರೇ ಕೇಳ್ಕೊ ಬರ್ತೀನಿ ತಾಳು ಹೊಸಿಯ. ಕೇಳ್ಕೊ ಬಂದ್ಬಿಟ್ಟು ಸರಿಯಾಗಿ ಉಗಿತೀನಿ ಮಾತ್ರ. ಏನಾರೇ ಸರಿಯಾಗಿರೋ ಸರಿ ನ್ಯಾಯವಾಗಿ, ಇಲ್ಲಾಂದ್ರೆ ಮಾತ್ರ ಅವ್ನು ಗಳಿಗೂ ಮನೆ ಒಳಗೆ ಇಸ್ಕೊಳಕಿಲ್ಲ ನಾನು.
ಅಯ್ಯೋ, ಏನಾರು ಇರ್ಲಿ ನಮ್ಗೆ ಯಾಕ್ರಿ, ನಾಲ್ಕು ನಾಲ್ಕು ಸಿರಾಗ ಬಂದವೆ, ಇದ್ಬಿಟ್ಟು ಹೋಯ್ತವೆ, ಅದಕ್ಕೆ ಯಾಕೆ ತಲೆಗೆಡ್ಸ್ಕೋಬೇಕು ನಾವು? ಏ ನಿಮ್ಗೊಂಥರ ಬುದ್ಧಿ ಇಲ್ಲ ನಿಮಗೆ.
ಹಾಂ, ಬಿಟ್ಟಿಯಾಗಿ ಬಿದ್ದದಲ್ಲ, ಬೇಸಿ ಬೇಸಿ ಹಿಡ್ಕೊ ತಿನ್ಲಿ. ಸುಮ್ಮನೆ ಮನೆ ಬಿಟ್ಟು ಹೋಗಕ್ಕೆ ಕೇಳು. ಸುಮ್ಮನೆ ಅಲ್ಲಿ ತಿಂದ್ರ ಮೇಲೆ ಅದೇ ಮೇಲೆ ಕೆಟ್ಟ ಬಡ್ಡಿದ ಬರ್ತೀನಿ ನಾನು.
ಸುಮ್ಮನಿರ್ರಿ, ಏನೋ ಅಕ್ಕನ ಮನೆ ಅನ್ಕೊಂಡು ಆಸೆಯಿಂದ ಬಂದವಪ್ಪ, ಅದಕ್ಕೆ ಹಿಂಗಡಿರಿ ನೀವು?
ಹ್ಞೂ, ಆಸೆ ಆಸೆ ಗೊತ್ತಾಯ್ತು, ಸುಮ್ಕಿರು. ವಿಚಾರಿಸಿದ್ರೆ ಸರಿ, ಇಲ್ಲ ನಾನು ಕತೆ ಮಾಡ್ತೀನಿ ನಾನು ಏನಿದ್ರು.
ರೀ ಆಯ್ತು, ಅದೇನಂತ ಕೇಳ್ತೀನಿ ಹೋಗಿ ನೀವು. ನಾನು ಇದ್ ಬರ್ತಾವ? ಅಯ್ಯೋ ಏನು ನಿದ್ ಬಂದ ಸುಮ್ಕಿರ್ ದೊಡವ, ನಿದ್ದೆನೂ ಇಲ್ಲ ಏನೂ ಇಲ್ಲ ಕಣ. ಅಲ್ಲ ಕಣ, 9 ಗಂಟೆ ಕಂಡು ಮನ್ಗಿದಿರಿ, ನಿದ್ದೆ ಮಾಡಿಲ್ವಾ? ಇಲ್ಲ ಕಣ ದೊಡವ, ರಾತ್ರಿ ಎಲ್ಲ ನಿದ್ ಬರ್ನಿಲ್ಲ, ಬೆಳಗುನ್ ಜಾವದಲ್ಲಿ ನಿದ್ ಬಂದಿದ್ದು. ಸರಿ ಸರಿ, ಹೋಗಿ ಕೈ ಕಾಲು ಮಕ್ಕ ತೊಳ್ಕೊಳ್ಳಿ, ನಾಷ್ಟ ಮಾಡಿರಿ. ಏನ್ ಮಾಡಿದ್ಯಾಕ? ಉಪ್ಪೆಸರು ಮಾಡಿನಿ ಕಣವ, ರಾಧ ಕೋಳಿ ಸಾರು ಮಾಡ್ಸಿದ್ನಾರ, ಅದಕ್ಕೆ ಇವತ್ತು ಉಪ್ಪೆಸರು ಮಾಡು ಅಂತ ನಿಮ್ಮ ಬಾವ. ಸರಿ ಬಿಡು ನೀನುವೇ. ಅಲ್ಲ ಕಣಕ, ಬುದ್ಧಿಲ್ಲ ನಿಂಗೆ, ಇಷ್ಟು ವಯಸ್ಸಾಗಿರು ನೀನು ಬಾವ ಹೇಳ್ದಂಗೆ ಕೇಳ್ಕೊಂಡು ಕೂತಿದ್ದೀರಾ? ಅಯ್ಯಪ್ಪ ಶಿವನೇ ಭಗವಂತ, ಬಾಡ್ನ ಹೆಸ್ರ ಬಾವ ಬಿಡ್ತದಲ್ಲಕ್ಕ, ನನಗೆ ತಲೆ ತಿರುಗಿ ಬಂದಂಗೆ ಆಗೋಯ್ತು. ಇನ್ನೂ ಆ ಬುದ್ಧಿ ಬಿಟ್ಟಿಲ್ವಾ ಗಂಡಸು? ಅದೇನಂಗೆ ಕೋಣೆ ಮನೆಗೆ ಹೋಗ್ಕಾಡೋದು ಚಂದವಂಗೆ. ಅಯ್ಯಪ್ಪ, ಆ ಬುದ್ಧಿ ಕಲ್ತಿದ್ದಾನ ಕಾಣಕನವ ಬಾವ, ಅದೇನು ದುರ್ಬುದ್ಧಿನೇ ಬಿಡ್ನಿವಲ್ಲಕ್ಕ. ಅದ ಬಿಟ್ಕೊಡು ನೀನು ಒಂದನೇ ಬಿಟ್ಟು ಅವನೇ ಬಿಡಕ್ಕೆ ಬಟ್ಟಾಡ್ತಾನಲ್ಲಕ್ಕ ಸಾರ. ಅಯ್ಯೋ, ಹಂಗೆ ಕಣ್ಮಗ, ಹಂಗೆ. ಅವರೇ ಬಾಣೆಸ್ರು ಗಿಣ್ಣೆಸ್ರು ಮಾಡಿದ್ರೆ ಅವರೇ ಇಕ್ಕೋದು, ನಾವು ಇಕ್ಕಿಸ್ಕೊ ಉಣ್ಬೇಕು, ಮಾಡಿ ಮಡ್ಗೋದು ಅಷ್ಟೇ ನಮ್ಮದು. ಆಡಗಂಟ್ಲುವೆ ಕೋಣೆಲೆ ಕುಂತಿತ್ತಲೇಕೆ ಬೇಗಿ ಬೇಕಾರೆ ಬಾಗಿಗೆ ಹಾಕಬಿಟ್ಟಳು ಅಂತ. ಇವನೇ ಭಗವಂತ ಕಣ ಹಾಕು, ನನ್ನ ಗಂಡೆ ವಾಸಿ. ಅಲ್ಲ ಕನಕ, ಒಂದ್ ದಿವ್ಸ ಕೋಣೆ ಒಳಗೆ ಬರೋಕಿಲ್ಲ ಅಂಥದ್ರಲ್ಲಿ ಏನು ಹಿಂಗೆ ಬಾವಿಂಗ್ ಬುದ್ಧಿ ಕಲ್ತಿರೋದು ಹಿಂಗೆ? ಅಯ್ಯಪ್ಪ ದೇವ್ರೆ, ಹಾಗೆ ಹೆಂಗೋ ಕಲ್ತಿದ್ದ. ಈಗಲೇ ಕಲಿಂಗಾಲದಲ್ಲಿ ಜನಗಳನ್ನಾರು ನೋಡಿ ಕಲ್ತ್ಕೊಬೇಡ್ದ ಬುದ್ಧಿಯೇ? ಅದೇನು ಸಣ್ಣ ಬುದ್ಧಿ ಕಲ್ತಿದ್ದದು ಏನೋ ಕಾಣಕದ್ ಬಿಡು. ಅದೇ ಹಂಗೆ ಬಾಟ ಮಾಡಿದ್ಯ ಏನೋ, ನಿನಗೂ ಮಾಡೋ ಕೆಲಸ ಇಲ್ಲ. 4 ದಿವಸ ಮುನ್ಸ್ ಕಟ್ಕೊಂಡು ಹೋದ್ರೆ ಎಲ್ಲ ಸರಿ ಹಾಕಿಲ್ವಾ? ಮುನ್ಸ್ ಕಟ್ಕೊಂಡು ಎಲ್ಗೋದ್ಯವ ಎಲ್ಗೋದ್ಯ ಮುನ್ಸ್ ಕಟ್ಕೊಂಡು ಬರೋ ತಪ್ಪೋದದ ಎಲ್ಗೋರ್ತಾನೆ. ಸುಮ್ಮನಿರು, ಏನೋ ಪಾಲಕ್ ಬಂದಿದ್ದು ಪಂಚಾಮೃತ ಅಂತ ಅವ್ನು ಬೋಸ್ಕೊಂಡು ಹೋಗ್ಬೇಕು ಹೊರ್ತು ನಮ್ದೇ ನಡಿಬೇಕು ಅಂತ ಹೋದ್ರೆ ಅದು ನಡ್ದದವ, ಬೀದಿ ಪಾಲ ಬೇಕಾಯ್ತದೆ. ಹೆಂಗಾರು ಮಾಡ್ಕೊ, ನಿನ್ ಬುದ್ಧಿ ಹೇಳಕ್ ಬರ್ತೀವಲ್ಲ, ನಮಗೆ ಬುದ್ಧಿ ಇಲ್ಲ ಏನೋ. ನಮ್ಮ ಅಕ್ಕನ ಪರಿಸ್ಥಿತಿ ಹಿಂಗದಲ್ಲ. ಈಗಲೂ ಇಷ್ಟು ವಯಸ್ಸಾಗಿದ್ರು ಗಂಡ ಹೇಳ್ದಂಗೆ ಕೇಳ್ಕೊಂಬಿದ್ದಾಳೆ. ಅವ್ನು ಹೇಳ್ದಷ್ಟು ಈರುಳ್ಳಿ ಬೆಳ್ಳುಳ್ಳಿ ಹಾಕೊಂಡು ಖಾರ ದುಡಿ ಹಾಕೊಂಡು ಅವ್ನು ಕಂಜೂಸ್ ಪಾಯಲ್ ಮುನ್ನಾಕ ಅದು ಏನಂಗೆ ಬುದ್ಧಿ ಕಲ್ತಿದ್ದಾನೆ ಬಾವ. ಒಂಚೂರು ಯಾವ ಬುದ್ಧಿ ಕಲ್ತಿಲ್ಲ ಕಣಕ್ಕ. ನಮ್ಮಂತವ್ರು ತಗ್ಸಿ ಹಾಕೊಂಡಿದ್ರೆ ಸರಿಯಾಗಿ ಇಷ್ಟೊಂದು ಬುದ್ಧಿ ಕಲ್ಸೋನು, ನೀನು ಬುದ್ಧಿ ಕಲ್ಸಕ್ ಬರಕಿಲ್ಲ ಬಿಡು. ಅವ್ರಿಗೆ ನಾವು ಏನು ಬುದ್ಧಿ ಕಲ್ಸಂಗಿರೋದವ, ಅವ್ರಾಗ ಅವ್ರೇ ಅವ್ರು ಮಾಡ್ಕೋಬೇಕು. ಅರ್ಥ ಕಳ್ದಾದ್ಮೇಲೆ ಏನು ಮಾಡೋಕ್ಕಾದದು? ಅದು ಹೆಂಗಾರ ಅದಕ್ಕೆ ಮಗ ನಿಮ್ಮ ಬಾವ ಬೈತಿತ್ತು. ಯಾಕಕ್ಕ ಯಾಕೆ ಬೈತಿತ್ತು? ಏನು ಸಮಾಚಾರ, ಮುಗಿನ ಬಿಟ್ಟು ಯಾಕೆ ಬೈದಳು ಅಂತ? ಯಾಕ್ರವ ನನಗೊಂದು ಮನ ಆ ತುಂಬದ ಮನೇಲಿ ಮಗ ಬಿಟ್ಬಿಟ್ಟು ಬಂದಿದ್ಯಲ್ಲ, ಏನು ಏನ್ಲತ್ತ ಏನಾಗಿರೋದು ಹೇಳವ. ನಂಗೆ ಯಾಕೋ ಒಂದು ಮೊನ್ನೆ ಎಣ್ಣೆಯಿಂದನೂ ಸಪ್ಕಿದೆಯೇ, ಏನು ಸಮಾಚಾರ ಅಂತಾನೆ ಅರ್ಥ ಆಯ್ತಾ ಇಲ್ಲ. ಯಾವಾಗಲೂ ನೀವು ಬತ್ತಿತ್ತಿಲ್ಲ. ಆಮೇಲಿಂದ ಮೈದನ್ಗೂ ಫೋನ್ ಮಾಡ್ನಿಲ್ಲ. ಏನ್ಲ ತಾಯಿ, ಏನು ಜಗ್ಗಿಗ್ಲಾಡ್ಕ ಬಂದಿದ್ದೀರಾ? ಅಯ್ಯೋ ಸುಮ್ಮನಿರಕ್ಕ, ಯಾಕ್ಬೇಕು? ಏನು ಹೇಳ್ ಮಗ, ಯಾಕಂಗ ಏನು ಸಮಾಚಾರ? ನಾನು ಬೇರೆ ಅಲ್ಲ, ನಿಮ್ಮ ಅಕ್ಕ ಅಲ್ವಾ? ಅದೇನು ಹೇಳ್ಕೊ. ಅಯ್ಯೋ ಅಕ್ಕ, ಏನು ಹೇಳನಕ್ಕ, ಏನು ಹೇಳನೆ, ಸುಮ್ಮನಿರು. ಅಯ್ಯೋ ಅಕ್ಕ, ಮತ್ತೆ ನಮ್ಮ ಮನೆನೂ ಹೊಲನೂ ನಮ್ಮ ಬಾವ ಮುಂಡೆ ಮಗ ನಮ್ಮ ಮಾವ ಇದ್ದಾಗ ನಾವು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅನ್ಕೊಂಡು ದರ್ದ್ರ ನನ್ನ ಮಗ ಗುಟ್ನಲ್ಲಿ ಬರ್ದ್ಬಿಟ್ಟನೆ ಕನಕ ನಮ್ಮ ಬಾವನ ಹೆಸ್ರಿಗೆ. ಅವ್ನು ತಕೊಂಡಿದ್ದಲ್ವ ಸಹಜ ಆಸ್ತಿ, ಮಗನ್ ಬರ್ಕೊಂಡವನೆ. ಅದನ್ನ ಇವ್ರು ಕೇಸ್ ಹಾಕಿರಂತೆ. ಏನು ಹೇಳಿಲ್ಲ ಅಕ್ಕ ಮೈದ, ನಿನ್ನ ಮೈದ ಬಾಯಿ ಮುಣಕ ಏನು ಹೇಳಿಲ್ಲ ನಮಗೆ. ಕೇಸು ಪಾಸನ್ ಬಗ್ಗೆ ಏನು ಹೇಳಿಲ್ಲ ಕನಕ. ಮನೆ ದಿವಸ ಸಣ್ಣ ಪುಟ್ಟಕ್ಕೆ ಜಗಳ ಆಯ್ತು ಅಂದ್ಬಿಟ್ಟು ಬಿಟ್ಟು ಹೊಂಟೋದ. ನಾನು ಬಂದ್ಬಿಟ್ಟು ನಮ್ಮ ಬಾವ ಮನೆ ಬಿಟ್ಟು ಖಾಲಿ ಮಾಡಿ ಅನ್ಕೊಂಡು ಜಗಳಕ್ಕೆ ಬಂದಿದೆ. ನೀನು ಹೋಗ್ಲಿಲ್ಲ ಅಂದ್ರೆ ಪೊಲೀಸ್ನ ಕರ್ಸಿ ಎಳ್ದು ಬಿಸಾಕ್ತೀವಿ ರೋಡ್ಗೆ ಅಂತಂದ್ರೆ ಇನ್ನು ಮಾನ ಹೋಯ್ತದಲ್ಲ ಅನ್ಕೊಂಡು ಮನೆ ಖಾಲಿ ಮಾಡ್ಕೊಂಡು ಬಂದೋ ಕನಕ. ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಗ್ದಾನೆ ಇಲ್ಲಿಗೆ ಬಂದೋ ಕನಕ. ಅಯ್ಯೋ ನಿಮ್ಮ ಬಾಯಲ್ಲಿ ಇಟ್ಟಕ ಸರಿ, ಉಳ್ಯಾಕ ಕರ್ಕ ಬಂದ ಗಂಡ ಮನೆಗಾರ ಕಳ್ಸುಟ್ ಬರೋದಲ್ಲ ನೀನು. ನೀನು ಅದ್ಗೆಟ್ ಹೋಗೋದಲ್ದಾನೆ ಬೆಣ್ಣು ಅದ್ಗೆಡ್ಸ್ತಾ ಇದೀಯಾ? ಅಯ್ಯೋ ಸುಮ್ನೀರು. ಏನ್ ಸಮಾಚಾರ ಏನು ಲತಾ, ಏನವ? ಅಯ್ಯೋ ದೊಡವ, ಮತ್ತೆ ನಿನ್ಗೆ ಗೊತ್ತಲ್ಲ ನಾನು ಎರಡನೇ ಸಂಬಂಧಕ್ಕೆ ಮದುವೆ ಆಗಿದ್ದಲ್ವಾ? ಎರಡು ಐಕ್ಲಿದ್ದು ಮೊದಲೇ ಮೊದಲನೇ ಹೆಡ್ತಿಗೆ ಗುಸಟ್ಟಿ ಬಿಟ್ಟು ಹೊಂಟೋಗಿದ್ಲಲ್ಲ, ಎರಡನೇ ಸಂಬಂಧಕ್ಕೆ ಎರಡನೇ ಹೆಡ್ತಿ ಮೇಲೆ ಮಾಡ್ಕೊಂಡ್ರು ನನ್ನ. ಮಗ ಆಯಿತು. ಮಗ ಆದ್ಮೇಲಿಂದ ಹಿಂಗೆ ಏನೇನೋ ಆಗಿ ನಾನು ನನ್ನ ಮನೆಗೆ ಬಂದು ಸೇರ್ಕೊಳ್ಳಿ ನನ್ನ ಗಂಡ ಅಂದ್ಬಿಟ್ಟು ಮಗಿನೂ ನನ್ನ ಗಂಡ ಬಿಟ್ಬಿಟ್ಟು ಬಂದು ಇಲ್ಲೇ ಇದ್ದೆ ಕಣವ. ಆಲೆ ಬಂದು ಈಗ ಆಲೆ ಒಟ್ಟು ಬಾಂತಿಗೆ ಬಂದಳು ಹೋಗಿಲ್ಲ ನಾನು. ಮಗಿನ ಮಾತ್ರವ ಹಾಸ್ಪಿಟ್ಲಾಗ ಹುಷಾರಿದ್ದಿಲ್ಲ, ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೇ ಇತ್ಕೊಂಡಿದ್ದೆ ಸ್ವಲ್ಪ ದಿವಸ. ಅಲ್ಲಿ ಜಗಳ ಸಣ್ಣ ಪುಟ್ಟಕ್ಕೆ ಜಗಳ ಬತ್ತು ಅಂದ್ಬಿಟ್ಟು ಬಂದ್ಬಿಟ್ಟೆ ನನ್ನ ಮನೆಗೆ. ಬಂದ್ಮೇಲೆ ಅವ್ರು ತಿರುಗಿ ನೋಡಿ ದೊಡವ. ನೀನು ಬಾಲಿ ಇಟ್ಟಾಕ ಹಂಗ ಬುದ್ಧಿ ಕಲಿಯೋದು ನೀನು? ಅಲ್ಲ ಕಲೆ, ನಿನ್ ಬುದ್ಧಿ ಇಲ್ಲ ನಿನ್ಗೆ? ಓ ಎಲ್ಲರ ಮಗಳಿಗೆ ಬುದ್ಧಿ ಹೇಳಿ ಗಂಡ ಮನೆ ಕಳಿಸ್ತಾನೆ. ಏನ್ ಮಾಡಕ್ಕೆ ಉಪ್ಪಿನಕಾಯಿ ಹಾಕಿ ಕಿಸ್ಕೊಂಡಿದ್ದೀನಿ ನಿನ್ ಮಗಳು ನನ್ನ? ಚೆನ್ನಾಗಿ ಕಲ್ತಿದ್ದಿ ಬುದ್ಧಿ ನೀನು. ಅಯ್ಯೋ ದೊಡವ, ತಪ್ಪಾಯ್ತು ಅನ್ಕೊಂಡು 2 ದಿವಸ ಹೋಗಿದೆ ಕಂದೊಡವ. ಅವ್ರ ಮನೆ ಒಳಗೂ ಸೇರಿಸ್ತೀನಿ, ಅದಕ್ಕೆ ಇಲ್ಲಿಗೆ ಬಂದಿದ್ದು ನಾನು, ಇಲ್ಲಾಂದ್ರೆ ಇಲ್ಲಿಗೆ ಬರ್ತಿತ್ತಿಲ್ಲ ನಾನು. ಓ ಏನ್ ಸೇರ್ಸ್ಕೊಂಡಾರು ಮಾಡ್ದಾನೆ ಮಾಡ್ಬಿಟ್ಟು. ಅಲ್ಲ ಕಣವ, ಅವತ್ತು ಹೇಳ್ಬಿಟ್ಟೆ ಅಂತೆಲ್ಲ ಮದುವೆ ಆಗಿದ್ದವರು ಎರಡು ಮಕ್ಳವೇ ಅಂದ್ಬಿಟ್ಟು ಗೊತ್ತಾಯ್ತು ನಮಗೆ ವಿಷಯ. ಎರಡು ಮಕ್ಳಿರೋರ್ಗೆ ಯಾಕವ ಮಾಡ್ತಾ ಇದ್ದಾಳು ಅಂದಿದ್ದಕ್ಕೆ ಅವ್ರು ಒಳ್ಳೆ ಜನ, ಅವ್ರು ಇರೋ ವಿಷಯ ಹೇಳ್ಬಿಟ್ಟೆ ಮಾಡ್ಕೊತಿರೋದು ಅಂತ ಯಾರಂಗಂದ್ರು. ಆಯ್ತಲ್ವಾ, ನೀನು ಅದ್ರ ತಕ್ಕನಾಗ ಐಕೊಂಡು ನೋಡ್ಕೋಬೇಕಲ್ವವ?
ಬಿಡು, ನೀನು ಜೀವನ ಅಡ್ಜಸ್ಕೊಂಡೆ ಕತೆ ಚಂದ್ವಾ. ಒಂದು ಕಷ್ಟ ಸುಖ ಏನು ಬಂದ್ರು ಗಂಡ ಮನೆ ಅನ್ಭವಿಸ್ಬೇಕು ಹೊರ್ತು ಹೊರಗಡೆ ಬಂದ್ರೆ ನಿನ್ಗೆ ಬೆಲೆ ಇರಕ್ಕಿಲ್ಲ ಮಗ. ನಿನ್ಗೆ ಗೊತ್ತಾಗಕ್ಕಿಲ್ವಾ? ಆ ಮಗಿನ ಬಿಟ್ಬಿಟ್ಟು ಅದು ಹೆಂಗೆ ಬಂದೆ ನೀನು? ಅದು ಹೆಂಗೆ ಕಾಲಿಟ್ ಕಡ್ದೆ? ಅದೇನೇ ಸಿಕ್ಸಿ ಅಲ್ಲಿ, ಅದು ಹೆಂಗೆ ಅನ್ಭವಿಸ್ದೆ? ನಿಮ್ಮ ದೊಡ್ಡಪ್ಪ ನನ್ನ ಮಗ, ಚಿಕ್ಕವಳು ಅವಳು ಅಕ್ಕ, 3 ತಿಂಗಳು ಮಗ ಅವ್ರ ಮನೆಯಿಂದ ಕರ್ಕೊ ಬಂದ್ಬಿಟ್ಟ. ಬರ್ನೇಬೇಕು ನೀನು, ಬರ್ನೇಬೇಕು, ಇಟ್ಟು ಮಾಡಿ ಇಕ್ಕರ್ ಯಾರು ಅಂತ. ನಾನು ಒಂಚೂರು ಹೊತ್ತಾಗಿ ಲೇಟಾಗಿ ಬಂದಲ್ಲ, ಸತಾಯಿಸೋದ್ನಲ್ಲ ಅಲ್ಲಿ ಅಂದ್ಬಿಟ್ಟು ಬೆಳಗಾನ ಮಳೆಯಲ್ಲಿ ಆಚೆ ಕುಣ್ಸಿದ ಮಗಿನ ಕುಣ್ಸ್ಕೊಂಡು ಕುಂತಿದೆ. ಆಗ ಹೊಂಟೋಬೋದಾಗಿತ್ತ ನನ್ನ ಗಂಡಂಗೆ ಶಿಕ್ಷೆ ಕೊಡ್ತಾನೆ ಅಂತ. ಹೆಂಗೆ ಹೋಗೋಣವ ನಾನು? ಹೆಂಗೆ ಹೋಗೋಣ ಹೇಳು? ಹೋದ್ರೆ ಬೆಲೆ ಸಿಕ್ಕದ ನನಗೆ? ಓ ನೀನು ಸರಿ ಬಿಡು, ಅದಕ್ಕೆ ನಾನು ಹೋಗ್ಲಿಲ್ಲ ಕಣವ, ಹೋಗ್ಲಿಲ್ಲ. ಅವನೇ ನೋಡಕಂತ ನೋಡ್ದ ಅವತ್ತರದಕ್ಕೆ ಒಳಗೆ ಕರ್ಕಂಡ. ಹಂಗೆ ನೀನು ಈ ಕೆಲಸ ಮಾಡಿದ್ಯಲ್ಲ ಸರಿಯಾ? ನೀನು ಬುದ್ಧಿ ಕಲಿಯೋದಲ್ಲ, ನೀನು ಬುದ್ಧಿ ಕಲಿಯ ಬುದ್ಧಿ ನಿನ್ನ ತಲೆಯಲ್ಲಿ. ನಿಮ್ಮ ಒಂದು ಮಾತು ಕಟ್ಕೊಂಡು ಕಟ್ಕೊಂಡು ನಿನ್ನ ಜೀವನ ಮಾಡ್ಕೊತಿದ್ದಿ ನೀನು. ಅಯ್ಯೋ ಅಕ್ಕ ಅಂತ ನಾಟಕನೇ ಕನಕ ಅವ್ರದ್ದು, ಅವ್ರು ಬಾಯಲ್ಲಿ ಮುಂಡಕ ಸರಿ ಇಲ್ಲ ಕನಕ ಅವರು, ಸರಿ ಇಲ್ಲ. ಏನು ಸರಿ ಇಲ್ಲ? ಏನು ಸರಿ ಇಲ್ಲ? ಮನೆ ತಕೊಂಡವ್ರೆ, ಎಲ್ಲ ತಕೊಂಡವ್ರೆ, ಎಲ್ಲ ನನ್ನ ಹೆಸರು ನನ್ನ ಮಗಳ ಹೆಸರಲ್ಲೇ ಒಡವೆ ವಸ್ತ್ರ ಮಾಡ್ಸೋರೆ ಅಂತ ನೆನೆ ತಾನೆ ಬೊಗಳ್ದಲ್ಲಿ ನೀನು. ಅಯ್ಯೋ ಬರ್ದಿದ್ರು ಕಣಕ, ಬರ್ದಿದ್ರು. ಅಯ್ಯೋ ನಾವೇನು ಅನ್ಕೊಂಡೋಕ ಮತ್ತೆ ಆ ಮಗಿನ ಬಿಟ್ಬಿಟ್ಟು ಗಂಡ ಬಿಟ್ಟು ಬಂದ್ಬಿಟ್ರೆ 3 ತಿಂಗಳು ಮಗಿನ ಸಾಕ್ತಂಗಾಯ್ತು ಅವರು. ಇನ್ಗುಡ್ ಬರ್ತಾರೆ ಅಂತ ಅನ್ಕೊಂಡು ಇವಳು ಮನೆಗೂ ಸೈನ್ ಹಾಕ್ಬಿಟ್ಟು ಇರೋಬರ ಒಡವೆನ ಅಲ್ಲೇ ಬೀರಲ್ ಮಾಡ್ಬಿಟ್ಟು ಬಂದ್ಬಿಟ್ಟಳೆ ಕನಕ. ಈಗ ನೋಡಿದ್ರೆ ಮನೂ ಇಲ್ಲ, ಆಸ್ತು ಇಲ್ಲ, ಕೈಲಿ 1 ರೂಪಾಯಿ ಕಾಸು ಇಲ್ಲ. ಹಂಗಾಗಿ ಕುಂತದ್ಯಾಕ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗದೆ ಕನಕ. ಏನು ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಕಷ್ಟ ಸುಖಕ್ಕೆ ಒಡ ಹುಟ್ಟು ಅಂತ ನಿನ್ನೆ ಅನ್ಸ್ಕೊಂಡ್ ಬಂದ ಕನಕ. ಏನು ಮಾಡ್ಬೇಕು ಅಂತನೂ ಗೊತ್ತಾಯ್ತಿಲ್ಲ ಕನಕ. ಇವಳನ್ನ ಅಲ್ಲೇ ಕಳಿಸ್ತೆ, ಹೋಗೋ ನಿನ್ ಗಂಡ ಮನೆ ಕಷ್ಟ ಸುಖ ಬಾಳುವು ಅಂದ್ಬಿಟ್ಟು ಬುದ್ಧಿ ಹೇಳಿ ಕಳಿಸ್ತೆ. ಇವಳು ನೋಡಿದ್ರೆ ನಾನು ನಿನ್ ಗುಟ್ಲೆ ಬಂದೋಳಕ್ಕ, ಹೆಂಗಕ್ಕ ಮಾಡೋದು? ಎಲ್ಲ ಮಿಕ್ ಮಿರೋದ್ಮೇಲೆ ಈಗ ಬುದ್ಧಿ ಹೇಳಿದ್ರೇನು? ಈಗ ಬುದ್ಧಿ ಹೇಳಿದ್ರೆ ಅವ್ರು ಕೋಪ ತೆಕಿಲ್ವಾ? 3 ತಿಂಗಳು ಮಗಿನ ಬಿಟ್ಟು ಹೋದ್ಲಲ್ಲ, ಅವಳನ್ನ ಮನೆ ಒಳಗೆ ಸೇರ್ಸ್ಕೋಬೇಕು ಅಂತಾರೆ. ಹಾಂ, ಯಾಕೆ ನೀನು ಬಿಟ್ಟು ಬಂದೆ ನೀನು? ತಾಯಿ ನೀನು ಮಗಿನ ಅದು ಹೆಂಗೆ ನಿನ್ ಕಳ್ಳು ಬತ್ತು? ನೀನು ಎತ್ತಿತಿಲ್ವಾ? ನೀನು ಬಾಲಿ ಇಟ್ಟಾಕನ ಹೋಗು. ನೀ ಏನು ಮಾಡೋದು ದೊಡವ? ನಮ್ಮ ಅವ್ವನಿಂದನೇ ಅರ್ಧ ಇದೆ ಎಲ್ಲ ಆಗಿದ್ದು. ಬಾಯಿ ಮುಚ್ಚು ಕೂತ್ಕೊಳ್ಳಿ, ನಾನೆಲ್ಲ ಮಾಡ್ದೆ ನೋಡಿ ಹಿಂಗೆ ಕನಕ. ಹಿಂಗೆ ಒಳ್ಳೇದಾದ್ರೆ ಅವ್ರ ಮೇಕೆ ತಕೊಳ್ಳೋದು, ಕೆಟ್ಟದಾದ್ರೆ ನನ್ನ ಮೇಕೆ ತಕೋದು. ನಿಮ್ಮಿಬ್ರದ್ದು ತಪ್ಪದೆ. ಅವಳು ಸಾವಿರ ಹೇಳ್ಕೊಡ್ತಾಳೆ, ನೀನು ಕೇಳೋಳೆ ಅಂತಳವ. ಒಳ್ಳೇದಾಗಿದ್ರೆ ಕೇಳಬೇಕು, ಕೆಟ್ಟದ ಬುಟ್ಟಾಕ್ಬೇಕು. ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ ಯಾವ್ದು ಅಂತ ಯತ್ನೆ ಮಾಡೋ ಶಕ್ತಿ ಇಲ್ವಾ? ಓದಿಲ್ಲ ನೀನು? ನಾಲ್ಕು ಅಕ್ಷರ ಕಲ್ತಿಲ್ವಾ? ಏನು ನಮಗೆ ಮೂಡಾತ್ಮಿಯೇ? ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು ನೀನುವೇ. ಕಾಣಕನ ಹೊತ್ತಾಗೆ ನಿಮ್ಮ ಭಾವ ನೋಡಿದ್ರೆ ಯಾಕಿಲ್ಲ ಉಳ್ಕೊಂಡಿದ್ದಾರೆ, ಏನು ಸಮಾಚಾರ ಕೇಳು ಕೇಳು ಅಂತಾನೆ. ಅವನ ಹಿಂಸೆ ಮಾಡಿದಿಲ್ಲ, ನಾನು ಕೇಳ್ತಿದ್ದಿಲ್ಲ. ಅವನು ಒಂದು ಮಂತ್ ತಕ್ಕನಾಗಿ ಸರಿಯಾಗಾಯ್ತು ಬಿಡು. ಅಯ್ಯೋ ಕಾಣಕನ ಹೊತ್ತಾಗ ಅದು ಏನು ಮಾಡಿರೋ ಅದೇನೋ ಕಾಣಕ ತೋಗು. ಅನ್ಯಾಯವಾಗ ವೇಣು ಜೀವನ ಕೈಯಾರೆ ಹಾಳು ಮಾಡ್ಬಿಟ್ಟು ತೊಡಗಲಿ ನೀನು. ಅಲ್ಲ ಒಯ್ಯ ಅಷ್ಟು ಚೆನ್ನಾಗಿದ್ದಲ್ಲ, ಅವ್ನ ಕುಟ್ಟಿ ಯಾಕೆ ಜಗಳ ಮಾಡಿದೆ ನೀನು? ನನ್ನ ಮೈದ ಚಿಂದಂತೆ ಮೈದ ಏನು ನನ್ನ ಗಂಡಂಗೇನು ಅಳತೆ ಪ್ರಮಾಣದಲ್ಲಿ ಕೊಡ್ತಿದ್ನ? ಹಾಂ, ನಿನ್ನ ಕೈ ನಿನ್ನ ಬಾಯಿ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿರ್ತಾನೆ ಬಿಟ್ಟು ಏನು ನೋವು ನಿಮಗೆ? ಹಾಂ, ನೀರತ್ತ ಅಚ್ಚುಕಟ್ಟಾಗಿ ಉಣ್ಕೊಂಡಿರ್ತಾನೆ ಬಿಟ್ಟು ಏನು ನಿಮಗೆ ಸಂಕಟ ಕಂಡಿರೋದು ಅಂತ ಉಸಿರು ಬುದ್ಧಿಲ್ಲ ನಿಮಗೆ? ನೀನು ಅದ್ಗೆಟ್ಟೋಗೋದಲ್ದೆ ನಾವು ಹೆಣ್ಣು ಅದ್ಗೆಡ್ಸಿದ್ಯಲ್ಲ ನೀನು. ಅಯ್ಯೋ ಕಾಣಕ ತೋಗವತ್ತಾಗೆ ಅದೇ ಯಾವ ಬುದ್ಧಿ ಕಲ್ತಿದ್ರು ಏನೋ ಕಣೆ. ನಾನು ಏನಕ್ಕ ಮಾಡನೆ, ನಾನು ಏನು ಮಾಡನೆ? ನನ್ನ ಬಾಲಿಟಾಕದು ಏನು ಮಂಕ್ರೋಗ ಬತ್ತು, ಯಾವ ಮುಂಡೆ ಮಕ್ಳು ಮಾಡಿಸಿದ್ರೆ ಏನೋ. ಇವತ್ತು ಬೀದಿಗೆ ಬಂದು ಬಿದ್ಬಿಟ್ಟಿವಿ ಕನಕ. ಆಯ್ಕಿಲ್ಲ ನಮಗೆ ಎತ್ತಾಗ ಹೋಗ್ಬೇಕು ಅಂತ ದಿಕ್ಕೇ ಇಲ್ಲ. ಕೈ 1 ರೂಪಾಯಿ ಇಲ್ಲ. ಇವಳು ಹಾಳ ತೊಡಗಲಿ ಎಲ್ಲಾನು ಬೀರಲ್ಲಿ ಮಾಡ್ಬಿಟ್ಟು ಬಂದ್ಬಿಟ್ಟವಳೆ ಒಡವೆಗಳ. ಆಮೇಲೆ ಆಸ್ತಿ ಗೀಸ್ತಿ ಎಲ್ಲ ಬರ್ಕೊಟ್ಟಳೆ. ಇನ್ನೇನು ಇನ್ನು ನಾವು ಮನೆಯೊಳಗೆ ಕುಂಡಿ ಮತ್ತೆ ನೆನೆ ಹೋದ ಕನಕ ಬೋದಿ ಕಳ್ಸೂರಂತೆ ಬಾಕ್ಲಿ ನಿಲ್ಸಿ. ಅವ್ರಾಗಿರೋದು ಬೋದ್ ಕಳ್ಸಾರ, ಬೇರೆ ನಾಲ್ಕು ಬುಟ್ಟೆ ಕಳ್ಸಾರು. ಅದು ಹೆಂಗಾರ ಅಲ್ಲಿ ಅದು ಏನೋ ಕಾಣಕ ತೋಗ್ರವ ಅದು ಏನೋ ಥೂ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.